ವ್ಯಾಯಾಮ ಒಬ್ಬ ವ್ಯಕ್ತಿಗೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ವ್ಯಕ್ತಿಯ ಮೈಕಟ್ಟು ಮತ್ತು ಸ್ನಾಯುಗಳನ್ನು ರೂಪಿಸುತ್ತದೆ. ಬೊಜ್ಜು ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಹೃದಯ ರಕ್ತನಾಳದ ಆರೋಗ್ಯವನ್ನು ಬೆಂಬಲಿಸುತ್ತದೆ. ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ ಮತ್ತು ಇತರ ರೋಗಗಳನ್ನು ತಡೆಯುತ್ತದಲ್ಲದೆ, ಜಿಮ್ ಒಬ್ಬ ವ್ಯಕ್ತಿಯನ್ನು ಆರೋಗ್ಯವಂತ ಮತ್ತು ಶ್ರೀಮಂತನನ್ನಾಗಿ ಮಾಡುತ್ತದೆ. ಅದು ಹೇಗೆಂದರೆ, ಒಬ್ಬ ವ್ಯಕ್ತಿಯು ಆರೋಗ್ಯದಿಂದಿದ್ದಾಗ ಆ ವ್ಯಕ್ತಿಯು ಶ್ರೀಮಂತನಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ. ಬಂಗಾರಪೇಟೆ ಪಟ್ಟಣದ ಕುವೆಂಪು ವೃತ್ತದಲ್ಲಿನ ಜಿಕೆಎನ್ ಕಾಂಪ್ಲೆಕ್ಸ್ನಲ್ಲಿ ರಾಮಚಂದ್ರ ಮಾಲೀಕತ್ವದ ಮಜಲ್ ಮ್ಯಾನ್ ಜಿಮ್ ಸೆಂಟರ್ ಮತ್ತು ಸಪ್ಲಿಮೆಂಟ್ ಶಾಪ್ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಹಲವು ಗಣ್ಯರು, ಪ್ರಮುಖರು ಭಾಗವಹಿಸಿ ಶುಭ ಕೋರಿದ್ರು. ವ್ಯಕ್ತಿಯನ್ನು ಆರೋಗ್ಯವಂತ ಮತ್ತು ಶ್ರೀಮಂತನನ್ನಾಗಿ ಮಾಡುತ್ತದೆ. ಅದು ಹೇಗೆಂದರೆ, ಒಬ್ಬ ವ್ಯಕ್ತಿಯು ಆರೋಗ್ಯದಿಂದಿದ್ದಾಗ ಆ ವ್ಯಕ್ತಿಯು ಶ್ರೀಮಂತನಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ. ಬಂಗಾರಪೇಟೆ ಪಟ್ಟಣದ ಕುವೆಂಪು ವೃತ್ತದಲ್ಲಿನ ಜಿಕೆಎನ್ ಕಾಂಪ್ಲೆಕ್ಸ್ನಲ್ಲಿ ರಾಮಚಂದ್ರ ಮಾಲೀಕತ್ವದ ಮಜಲ್ ಮ್ಯಾನ್ ಜಿಮ್ ಸೆಂಟರ್ ಮತ್ತು ಸಪ್ಲಿಮೆಂಟ್ ಶಾಪ್ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಹಲವು ಗಣ್ಯರು, ಪ್ರಮುಖರು ಭಾಗವಹಿಸಿ ಶುಭ ಕೋರಿದ್ರು.